ಸಾಕ್ ಸಾಕ್. ನೀನು ಆಡಲ್ವಾ? ನಿಂಗೆ ಇಷ್ಟ ತಾನೇ ಸ್ವಿಮ್ಮಿಂಗ್ ಪೂಲ್ ಆಡೋದು ಅಂದ್ರೆ? ಚಿನಿ ಇಷ್ಟ ಅಂತ ಅಲ್ಲ ಕಂದ, ನೀನೇ ತಾನೇ ಬೇಕು ಅಂತ ಬಂದಿದ್ದು. ಬಾ ಕಂದ, ದುಡ್ಡು ಕಟ್ಟಿದೀವಲ್ಲ ಕಂದ. ಪುಟಾಣಿ, ನೀವೇ ತಾನೇ 6 ತಿಂಗಳಿಂದ ಸ್ವಿಮ್ಮಿಂಗ್ ಪೂಲ್ ಕರ್ಕೊಂಡು ಹೋಗು ಅಂತ ಕೇಳ್ತಿದ್ದಿದ್ದು. ನೋಡಿ ಫ್ರೆಂಡ್ಸ್, ಇಲ್ಲಿ 6 ಮಂತ್ಸಿಂದ ಕೇಳ್ತಿದ್ಲು ಸ್ವಿಮ್ಮಿಂಗ್ ಪೂಲ್ಗೆ. ಇವತ್ತು ಸಂಡೇ, ನನ್ನ ತಂಗಿಗೆ ರಜಾ ಅಂತ ಕರ್ಕೊಬಂದ್ರೆ ಫಸ್ಟು ಖುಷಿಯಿಂದ ಬಂದ್ಲು, ಟಿಕೆಟ್ ಎಲ್ಲ ತಗೊಂಡು. ಇವಾಗ ನೋಡಿದ್ರೆ ಅಳ್ತಾವಳೆ ಗೈಸ್. ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸುಮ್ಮನೆ ದುಡ್ಡು ವೇಸ್ಟು. ಎರಡು ಟಿಕೆಟು, ಒಂದು ಟಿಕೆಟ್ ನಮ್ಮ ಚಾಂದು ಆಡ್ತಾವಳೆ, ಅವಳಿಗೂ ಸ್ವಿಮ್ ಮಾಡೋಕ್ಕೆ ಬರಲ್ಲ, ಸುಮ್ಮನೆ ಆಡ್ತಾವಳೆ. ಇವಳಂತೂ ಹೋಯ್ತಾನೆ ಇಲ್ಲ ಗೈಸ್. ಏನು ಮಾಡೋದು? ಸುಮ್ಮನೆ ಈಗ ಡ್ರೆಸ್ ತಂದಿದ್ದೀನಿ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಮನೆ ಕರ್ಕೊಂಡು ಹೋಗ್ಬೇಕಷ್ಟೇ, ಏನಾದರೂ ಹೊರಗಡೆ ತಿನ್ನಿಸ್ಕೊಂಡು. ಏನು.